ನನ್ನ ಹತ್ರ ಒಂದು ಕೇಸ್ ಇತ್ತು ಕಾರವಾರದಲ್ಲಿ ಕನ್ವಿಕ್ಷನ್ ಸುಪ್ರೀಂ ಕೋರ್ಟ್ ಅಲ್ಲಿ ಕನ್ಫರ್ಮ್ ಆಗಿದೆ ಟು ಕನ್ವಿಕ್ಷನ್ ಅವನ್ ಮೇಲೆ ಎನ್ ಬಿ ಡಬ್ಲ್ಯೂ ಎನ್ ಬಿ ಡಬ್ಲ್ಯೂ ಅಂತ ಬಹುಶಃ ಓಲ್ಡೆಸ್ಟ್ ಕೇಸ್ ಇಂದಿ ಕಾರವಾರ ಅಂತ ಕಾಣುತ್ತೆ ಬರೀ ಎನ್ ಬಿ ಡಬ್ಲ್ಯೂ ಕನ್ವಿಕ್ಟ್ ನಿಡ್ಕೊಂಡ್ ಬರೋದಕ್ಕೆ ಕೊನೆಗಲ್ಲಿ ಡಿ ವೈ ಎಸ್ ಪಿಗೆ ಗೇಳ್ತೆ ಭಟ್ಕಳಿಗೆ ಇಟ್ಕೊಂಡ್ ನಿನ್ನೆ ಕಳ್ಸೋನು ಅಲ್ಲಿ ಬಾ ಅಂತ ಒಳ್ಳೆ ಹುಡುಗ ಪೊಲಾರದ ಕಡೆಯವನು ಹುಮ್ಮಸ್ ಇತ್ತು ಐ ಪಿ ಎಸ್ ಗಿ ಪಿ ಎಸ್ ಚೆನ್ನಾಗಿ ಮಾಡಿದ್ದ ಗಟ್ಟಿಯಾಗಿದ್ದ ನೋಡೋಕ್ಕೆ ಟೌಟಾಗಿ ಏನಯ್ಯ ನೀನು ಗಂಡಸು ಹೌದೋ ಒಂದೇ ಪ್ಯಾಂಟ್ ನೋಡ್ಕೊಂಡ ಏಯ್ ಹಂಗಲ್ಲ ನಾನು ಕೇಳಿದ್ದು ಅಂತ ಹಿಡ್ಕೊಂಬರಕ್ಕೆ ಅಂತ ಸಾರ್ ನಾನು ರೆಡಿಯಾಗಿದ್ದೀನಿ ನಮ್ಮ ಎಸ್ ಪಿ ಒಪ್ತಾ ಇಲ್ಲ ಅಂದ ನೋಡು ಕ್ಯಾಟ್ ಈಸ್ ಔಟ್ ಆಫ್ ದಿ ಬ್ಯಾಗ್ ಈಗ ಅಟ್ಟೆ ತಾನೇ ಎಸ್ ಪಿ ನಾನು ಹ್ಯಾಂಡಲ್ ಮಾಡ್ಕೊತೀನಿ ನೀ ಬಾ ಅಂತ ನೀವು ಎಸ್ ಪಿ ಹತ್ರ ಹೇಳಿ ಸರ್ ಅವ್ರು ಇಂಟರ್ಫಿಯರೆನ್ಸ್ ಇಲ್ದಾರೆ ಒಂದೂವರೆ ದಿನದಲ್ಲಿ ಇಟ್ಕೊಂಬರ್ತೀನಿ ಇಂದ ಒಂದೂವರೆ ಅಂದೆ ಈಗ ಹೋಗ ಅರ್ಧ ದಿವಸ ಅಂತ ಅಷ್ಟೇ ತನ್ನೇ ಯೋಚನೆ ಮಾಡಬೇಡ ಬಿಡು ಅಂತ ಹೇಳ್ಬಿಟ್ಟು ಈಗ ನೀವು ಹೋಗು ಮೊಬೈಲ್ ಸ್ವಿಚ್ ಆಫ್ ಮಾಡಿಬಿಡು ಉಂದೆ ಮೊಬೈಲ್ ಸ್ವಿಚ್ ಆಫ್ ಮಾಡ್ಬಿಡು ಅಂದೆ ಯಾಕೆಂದರೆ ಅಲ್ಲಿ ಮಧ್ಯ ಮೂರು ಘಾಟ್ ತಲುಪಬೇಕು ಈಗೆಲ್ಲ ಚೇಂಜ್ ಮಾಡಿಬಿಟ್ಟಿದಾರಂತೆ ನಾನು ಹೋಗಿಲ್ಲ ನಾನು ಕಾರವಾರ ಬಿಟ್ಟ ಮೇಲೆ ಆ ಕಡೆ ಹೋಗಿಲ್ಲ ಅದೇನೋ ಒಂದು ಡಿಸ್ಟ್ರಿಕ್ಟ್ ಜಡ್ಜ್ ಕ್ವಾರ್ಟರ್ಸ್ಗೆ ಆ ಒಂದು ಅವ್ನು ಟನಲ್ ಮಾಡಿಬಿಟ್ಟಿದಾರಂತೆ ಸೊ ಅದರಿಂದ ಎರಡು ಘಾಟ್ ಹೋಗಿಬಿಡ್ತು ಅರ್ಗ ಬಿಣಗ ಮುದುಗ ಅಂತ ಮೂರು ಘಾಟ್ ಅಂಕೋಲದಿಂದ ನಾವು ತಲುಪಬೇಕು ಅಂದರೆ ಅಲ್ಲಿ ತನಕ ನೀನು ಮ್ಯಾನೇಜ್ ಮಾಡ್ಕೊಂಡು ಆ ಕಡೆ ಹೋಗ್ಬಿಡು ಮಿರ್ಜಾನ್ ಮೇಲೆ ಆನ್ ಮಾಡ್ಕೋ ಅಂದೆ ಅಂದ ಹೇಳ್ದಷ್ಟು ಕೇಳಬೇಕು ಅಷ್ಟೇ ಅಂದೆ ಅವನು ಕಳಿಸ್ಬಿಟ್ಟಾದ್ಮೇಲೆ ಫೋನ್ ತಗೋ ಎಸ್ ಪಿಗೆ ಅಂದೆ ಒಂದು ಸ್ವಲ್ಪ ಅಡಿ ಮೂರು ಇಂಚು ಹತ್ರ ಇದ್ರು ಟೆನಿಸ್ ಗಿನಿಸ್ ಚೆನ್ನಾಗಿ ಆಡಿ ಒಳ್ಳೆ ಸ್ಟೌಟ್ ಆಗಿದ್ರು ಎಸ್ ಪಿ ನಾನು ನೋಡಿದ್ರೆ ಹಿಂಗೆ ನೋಡಬೇಕು ಆಯ್ತಲ್ಲ ಅವ್ರಿಗೆ ಫೋನ್ ಮಾಡಿದೆ ಬರಬೇಕು ಒಂದು ಎರಡು ನಿಮಿಷ ಅಂದೆ ಬಂದರು ನೋಡಿ ನಾಳೆ ಬೆಳಗ್ಗೆ ಸುಪ್ರೀಂ ಕೋರ್ಟಲ್ಲಿ ಹೋಗಿ ನಿಂತ್ಕೋತಿರೋ ಇಲ್ಲ ಈಗ ಹಿಡಿಯೋಕ್ಕೆ ಹೇಳ್ತಿರೋ ಫ್ಯಾನ್ ಕೆಳಗಡೆ ಕೂತಿದ್ರು ಬೆವರುತ್ತೆ ಕಾರವಾರದಲ್ಲಿ ಇವರು ಬೆವ್ರೋಕ್ಕೆ ಶುರು ಮಾಡಿದ್ರು ಅವ್ರಿಗೆ ಹೇಳಿದೆ ಇಡ್ಕೊಂಬರ್ತೀರಾ ಏನು ಮಾಡ್ತೀರ ಚೆನ್ನಾಗಿ ಬೈದರು ಡಿ ಎಸ್ ಪಿಗೆ ಅವ್ನು ಅಂತವನು ಅವನಿ ಕೆಲಸ ಮಾಡೋಲ್ಲ ಹಂಗೆ ಹಂಗೆ ಅಂತ ಅವನಿಗೆ ಬೈತೀನಿ ಅವನು ಹಿಡ್ಕೊಂಡು ಬರೋದು ಕೆಲಸ ನನಗೆ ನಿಮ್ಮ ಕತೆ ಹೇಳಿ ನೀವೇ ಅಡ್ಡ ಇದ್ದೀರ ಅಂದೆ ಹೇ ನಾನು ಯಾಕೆ ಬರ್ತೀನಿ ಸರ್ ಅದು ಹೌದು ತಾನೆ ಅವ್ನು ಹಿಡ್ಕೊಂಡು ಬರ್ತಾನೆ ಸುಣ್ಣಿರಬೇಕು ಇಲ್ಲದಾಗ ನೀವು ಹೋಗ್ಬೇಕು ಹಿಡ್ಕೊಂಬಂದರು ಫೋನ್ ಮಾಡ್ತಾರೆ ಅಂತ ನಂಗೆ ಗೊತ್ತಿತ್ತು ನಮ್ಮ ಕೋರ್ಟ್ ಚೇಂಬರಿಂದ ಆ ಕಡೆ ಹೋಗಿದ ತಕ್ಷಣ ಫೋನ್ ಮಾಡ್ತಾರೆ ಅಂತ ಗೊತ್ತಿತ್ತು ಒಂದು ಫೋನ್ ಸ್ವಿಚ್ ಆಫ್ ಬರಬೇಕಲ್ಲ ಬಂತು ಇಡ್ಕೊಂಬಂದ ಅಷ್ಟೊತ್ತಿಗೆ ಹನ್ನೆರಡು ಸತಿ ಹೋಗಿದ್ದಾನೆ ದುಬೈಗೆ ಮಂಗಳೂರಿಂದ ಕನ್ವಿಕ್ಟು ಏನು ಮಾಡಿದ್ರು ಪಾಸ್ಪೋರ್ಟ್ ಸೆಕ್ಷನಲ್ಲಿ ಅದಕ್ಕೊಬ್ರು ಡಿ ವೈ ಎಸ್ ಪಿ ಬೇರೆ ಇರ್ತಾರೆ ಹನ್ನೆರಡು ಸತಿ ಹೋಗಿ ಬಂದಿದ್ದಾನೆ ಪ್ರತಿ ಸತಿ ವೀಸಾ ಸ್ಟ್ಯಾಂಪಿಂಗ್ ಆಗಿದೆ ಮಂಗ್ಳೂರು ಏರ್ಪೋರ್ಟಿಂದ ಹೆಂಗೆ ನನಗೆ ನೆಕ್ಸ್ಟ್ ಗೊತ್ತಿತ್ತು ಇನ್ನೇನೇನೇನೋ ಆರ್ಡರ್ ಆಗುತ್ತಿದ್ದರಲ್ಲಿ ಅಂತ ಇಮಿಡಿಯೇಟ್ಲಿ ಪ್ರೊಡ್ಯೂಸ್ ಕನ್ವಿಕ್ಟು ಸಬ್ ಜೈಲಿಂದ ತೆಗೆದು ಬೆಳಗಾಮ್ಗೆ ಹೊತ್ತಾಕಿ ಈವತ್ತೇ ಒತ್ತ ಹೆಸಾಕ್ಬಿಡ್ಬೇಕು ಅವನಿಗೆ ಹೇಳ್ದೆ ಅದು ಯಾಕೆಂದರೆ ಅದು ಸ್ವಲ್ಪ ಭಾಳ ವಿಚಿತ್ರವಾದ ಕೇಸದು ಅವನು ಸಬ್ಜೈಲಲ್ಲೇ ಅವ್ನ ಅಲ್ಲಿ ಕೊಂದಾಕೋರು ಇಲ್ಲಿ ಬೇರೆ ಏನೇನೋ ಮಾಡೋರು ಬೆಳಗಾಮ್ಗೆ ಹಾಕ್ಬಿಟ್ಟೆ ಏನೋ ಕಾರಣಾಂತರದಿಂದ ಆಯಿತು ಆ ಕಡೆಗೆ ಬೆಳಗಾಂ ಜೈಲಿಗೆ ಒಂದ್ಸತಿ ಹೋಗೋ ಪರಿಸ್ಥಿತಿ ಬಂತು ಅಲ್ಲಿಗೆ ಹೋದೆ ಇವಿದ್ದ ಅಲ್ಲಿ ಆಯಿತಾ ನಾವು ಧಾರವಾಡದಲ್ಲಿರುವಾಗ ಯಾವುದೋ ಕಾರ್ಯಕ್ರಮ ಇತ್ತು ಅಲ್ಲಿಂದ ಬೆಳಗಾಂ ಜೈಲಿಗೆ ಹೋಗ್ಬೇಕಾಗಿತ್ತು ಹೋಗಿದ್ದು ಹೋದರೆ ಅಲ್ಲಿದ್ದೆ ಅವನು ಸುಮ್ಮನೆ ನಾನು ಕೇಳಿದೆ ಜೈಲರಿಗೆ ಒಬ್ಬ ಇದ್ದ ಕಾರವಾರದವನು ಅಟ್ಟೊತ್ತಗಾಗಲೇ ಐದಾರು ವರ್ಷ ಆಗೋಗಿತ್ತು ಸರ್ ಇದಾನೆ ಅಂತ ನೋಡ್ಬೇಕಲ್ಲ ಅಂದೆ ಹ್ಞೂ ಇದ್ದ ಅಲ್ಲೇ ಏನೋ ಯಾ ಹೇಗಿದ್ದೀ ಊಟ ಗಿಟ್ಟ ಚೆನ್ನಾಗಿ ಮಾಡ್ತಾ ಇದೆಯೋ ಇಲ್ಲೋ ಅಂತ ಕೇಳಿದೆ ಮಾಡ್ತಾ ಇದ್ದೀನಿ ಸರ್ ಒಳ್ಳೆ ಕೆಲಸ ಮಾಡೋದ್ರಿಂದ ಯಾಕೆ ಅಲ್ಲಿದ್ರೆ ನನಗೆ ಒಂದಾಕ್ ಬಿಡ್ತಾ ಇದ್ರು ಅಂತ ನಾವ್ ಯು ಅಂಡರ್ಸ್ಟ್ಯಾಂಡ್ ಸೊ ಈ ಥರ ದಿನ ಕನ್ವಿಕ್ಟ್ ಗಳು ದುಬೈಗೆ ಹೋಗೋದು ಕಾಮನ್ ದುಬೈಗೆ ಹೋಗೋದು ಕಾಮನ್ ಎಲ್ಲ ಕೇಸಲ್ಲಿ ಎಲ್ಲ ವಿಟ್ನೆಸ್ ಗ್ಯಾರಂಟಿ ಹಾಸ್ಟೈಲ್ ಆಗ್ತಾರೆ ಇಲ್ದರೆ ಅವ್ರಿಗೆ ಪಾಸ್ಪೋರ್ಟ್ ಕೊಡ್ತೀವಿ ಅನ್ನೋ ಡಿಸಿಷನ್ ಆಗೋ ತನಕ ಹೊರಗೆ ಬರೋದಲ್ಲ ವಾಪಸ್ ಅಲ್ಲಿಂದ ಸೊ ಕ್ವಶನ್ ಆಫ್ ಎ ಟು ಎ ತ್ರೀ ಎನ್ ಎಲ್ಲ ನಾನು ಓಮ್ ಪಿಕ್ಚರ್ಗೆ ಮಾತ್ರ ನಾನು ಏನ್ ಮಾಡ್ಬಿಟ್ಟಿದ್ದಾನಮ್ಮ ನನ್ಗೆ ಎ ಟು ಮಾಡ್ಬಿಟ್ಟಿದ್ದಾನಮ್ಮ ಅಂತ ಇದೆಲ್ಲ ಅಲ್ಲ ಗೊತ್ತಾಯ್ತಲ್ಲ ಅವೆಲ್ಲ ಓಮ್ ಪಿಕ್ಚರ್ಗೆ ಮಾತ್ರ ಎ ಒನ್ ಆದರೆ ಬೇರೆ ಟ್ರೀಟ್ಮೆಂಟ್ ಎ ಟೆನ್ ಆದರೆ ಬೇರೆ ಟ್ರೀಟ್ಮೆಂಟ್ ಎಲ್ಲಾರ್ಗು ಗುದ್ದೋದೇನೆ ಯುದ್ಧಕ್ಕೆ ಕೀಳಿದ್ಮೇಲೆ ತಲೆಯೇನು ತೊಡೆಯೇನು ಬಾರಿಸೋದೆ ತಿಳೀತೋ ಇಲ್ಲೋ ಕೊಡೋ ಅಂತ ಕೇಸ್ ಆಗಿದ್ದಿದ್ರೆ ಸಿ ಸೆಂಟೆನ್ಸಿಂಗ್ ಇಸ್ ಎ ವೆರಿ ಇಂಪಾರ್ಟೆಂಟ್ ಪೀಸ್ ಆಫ್ ಏರಿಯಾ ವೇರ್ ದಿ ಜಡ್ಜ್ ಅಷ್ಟು ಲುಕ್ ಇಂಟು ನನ್ನೇ ನೀವೇ ನೋಡಿದಿರಿ ಜಡ್ಜ್ಮೆಂಟ್ ಬೇಕಾದಷ್ಟು ರೋಲ್ ಅಸೈನ್ ಟು ದಿ ಜಡ್ಜ್ ವೈಲ್ ಪಾಸಿಂಗ್ ಇನ್ ಆರ್ಡರ್ ಆಫ್ ಕನ್ವೆಕ್ಷನ್ ಈಸ್ ಆಲ್ ಆಲ್ಟುಗೆದರ್ ಡಿಫ್ರೆಂಟ್ ರೋಲ್ ವೆನ್ ಇಟ್ ಕಮ್ಸ್ ಟು ದಿ ಕ್ವಶನ್ ಆಫ್ ಪಾಸಿಂಗ್ ದಿ ಸೆಂಟೆನ್ಸ್ ಇಟ್ ಶುಡ್ ಬಿ ಅಪ್ರೋಪ್ರಿಯೇಟ್ ಡೆಟರೆಂಟ್ ಎಲ್ಲ ಇರಬೇಕು ಇವಾಗ ಇನ್ನೂ ಒಂದಿದೆ ರೆಟ್ರಿಬ್ಯೂಟಿವ್ ಜಸ್ಟಿಸ್ ಅಂತ ಏನಂಗಂದ್ರೆ ರೆಸ್ಟಿಟ್ಯೂಟಿವ್ ಜಸ್ಟಿಸ್ ರೆಟ್ರಿಬ್ಯೂಟಿವ್ ಜಸ್ಟಿಸ್ ಅಂತ ಅದರಲ್ಲಿ ಫೈವ್ ಆರ್ ಬರುತ್ತೆ ಅಲ್ಲ ನೀವು ಹೇಳಬೇಕು ತುಂಬ ಸೈಡ್ನಲ್ಲೇ ಪ್ರಾಕ್ಟೀಸ್ ಮಾಡೋರು ಯು ಶುಡ್ ಸೇ ವಿಚ್ ಆರ್ ದಿ ಫೇಮಸ್ ಫೈವ್ ಆರ್ ಇನ್ ರೆಟ್ರಿಬ್ಯೂಟಿವ್ ಆ್ಯಂಡ್ ರೆಸ್ಟಿಟ್ಯೂಟಿವ್ ಜಸ್ಟಿಸ್ ಅಂತ ಓದ್ಕೊಂಬನ್ನಿ ಇನ್ನೊಂದು ಇನ್ನೂ ಬರೀತೀನಿ ಇದರಲ್ಲೇ ಜಜ್ಮೆಂಟಲ್ಲಿ ಬರೆಯೋ ಅಂಥ ಸಂದರ್ಭದಲ್ಲಿ ಫೇಮಸ್ ಫೈವ್ ಆರ್ ಅಂತ ಅದಕ್ಕೆ ಹೆಸರು ಆರ್ ಇದೆ ಅದರಲ್ಲಿ ಒಂದು ಕ್ಲೂ ಕೊಟ್ಟಿರ್ತೀನಿ ಮೊದಲನೇದು ರಿಲೇಷನ್ಶಿಪ್ ಅಂತ ಗೊತ್ತಾಯ್ತಲ್ಲ ಇನ್ನು ನಾಲ್ಕು ಕಾರು ನೀವು ಹೇಳಿ ಐತೆ ಇನ್ಯಾವುದಾದ್ರು ಕೇಸಲ್ಲಿ ನೀವು ಬಂದರೆ ಸೆ ಅಲ್ಲಿ ಕಂಪಿ ಮಾಡು ಅಂತ ಹೇಳಿದ್ರೆ ಇನ್ನು ನಾಲ್ಕು ಆರು ಹೇಳಿದ್ರೆ ಆರು ತಿಂಗಳು ಕಡಿಮೆ ಆಗಿ ಮಾಡೋ ಕಡೆ ಎಂಟು ತಿಂಗಳು ಕಡಿಮೆ ಮಾಡ್ತೀನಿ ಓದ್ಕೊಂಬನರು ಪೂಜಾ ಅಂತ